ಲೇ ಅವು ಸೀರೆ ಕೇಳ ಯಾವ ತರ್ತೀನಿ ಅವ ತಂದೆ ಬಿಟ್ಟನೇ ಅವ್ ಏನ್ರಿ ಹಂಗೆ ಅವ ಪಾಪ ಹೋಗಿ ಸೀರೆ ತಂದು ಕೊಟ್ನಿ ಈ ಅವು ಕೇಳಿಲ ನಡು ಅವನು ಮನೆಗೆ ಹೆಣತಿ ಗುಂಬಿರ್ತಾಳ ಸೀರೆ ತೊಗಂಬ ತಂದು ಆ ಮನೆಗೆ ಹೆಣದ್ದು ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವರು ಬರ್ತಾನೆ ನೋಡ್ರಿ ಯಾರ ಶ್ರೀಮಂತರು ನಡ್ದ ಅವ್ರಿಗೆ ನಗು ಬರಬಾರ್ದ ಕೂದಲೇ ಬಿಟ್ಟಿರ್ತಾರೆ ಕೂದಲ ಮಾರಿಗೆ ಹಾಕಿರ್ತಾರೆ ತ್ರೈಲೋಕ್ಯ ಸಂಪದಾಲಯಕ್ಕೆ ಕನ ಬಗೆ ಸತ್ಯದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣ್ಯ ನಮಃ ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪ ಎನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಗಡಿಗೌಡಗಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಿಗೆಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಬಡಿಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡದವರಿಗೆ ಬೇಡದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಕಾಮದೇನು ಕಲ್ಪೃಕ್ಷಣೆ ಆಗಿರ್ತಕ್ಕಂಥ ಜಗದೊಡೆಯನಾಗಿರ್ತಕ್ಕಂಥ ಮಲ್ಲಿಕಾರ್ಜುನನ್ನ ಪರಮೇಶ್ವರನನ್ನು ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಪರಮ ಪೂಜ್ಯರು ತ್ರಿಕಾಲಲಿಂಗ ಪೂಜಾನಿಷ್ಠರು ಪರಮ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪುಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ನಂತರ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತ ನಿಮಗೆಲ್ಲ ಇಲ್ಲಿಯ ಪರಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ ವೀರೇ ಸ್ತಬಲಾ ವಾದಕರೇ ಅಲ್ಲ ಎರಡು ಅಲ್ಲ ಶರಣರಾಗಿರ್ತಕ್ಕಂಥ ಭಕ್ತಿ ಸಂಪನ್ನರಾಗಿರ್ತಕ್ಕಂಥ ಧರ್ಮವಂತರಾಗಿರ್ತಕ್ಕಂಥ ಶಿವಣ್ಣ ಸುತಾರವರ ಪುಣ್ಯಾರಾಧನೆ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ಮೂರನೇ ದಿವಸದ ಪ್ರವಚನದೊಳಗಿಂದ ಪಾಲ್ಗೊಂಡು ಪ್ರತಿನಿತ್ಯನೂ ಒಂದೊಂದು ವಿಚಾರಗಳನ್ನು ಒಂದೊಂದು ತತ್ವಗಳನ್ನು ನಾವು ಯಾರು ನಾವು ಏನು ಮಾಡಬೇಕಾಗಿದೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಬೇಕನ್ನುವಂಥ ಸದ್ಭಾವನೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತು ಬೋರೂಟಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು ನೀವು ನಾಳಿನಿಂದ ಇವೇನು ಇಲ್ಲಿ ಅಮ್ಮೋರು ಕುಂತಾರಲ್ಲ ಈ ಕುರ್ಚಿಗಳನ್ನ ಕಟ್ಟಿ ಮೇಲೆ ಹಾಕಿರಿ ಚಿಕ್ಕ ಕೊಡ್ರಿ ಸುಮಾರು ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಪ್ರವಚನವನ್ನು ಹೇಳುತ್ತಾ ಹೇಳುತ್ತಾ ಬಂದೀವಿ ನಿನ್ನೆ ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಯಾವುದನ್ನು ಉಪದೇಶ ಮಾಡಿದೀವಿ ಎತ್ತಿಗುಣನ ಕೇಳಿದ್ರೆ ಏನು ಈ ದುಃಖದೊಳಗಿಂದ ಬಿದ್ದು ಜಂಜಾಟದೊಳಗಿಂದ ಬಿದ್ದು ರೊಕ್ಕ ಗಳಿಸ್ಬೇಕು ಬಂಗಾರ ಗಳಿಸ್ಬೇಕು ಐಶ್ವರ್ಯ ಗಳಿಸ್ಬೇಕು ಬರೀ ಇದರೊಳಗಿಂದ ಕಷ್ಟದ ಜೀವನಗಳನ್ನು ಕಳೆದಿರ್ತೀವಿ ಆದ್ರೆ ಶರಣರ ಒಳಗ ಅವ್ರು ಏನ್ ಹೇಳ್ತಾರ ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಕಾಮಿನಿ ಕೂಡ ನಿನ್ನವಳಲ್ಲ ಇವು ಮೂರು ಜಗಕ್ಕಿಕ್ಕಿರ್ತಕ್ಕಂಥ ಇದಿ ಇದ್ದಂಗದವ ಅಂದ್ರ ಮನುಷ್ಯನ ಬದುಕಿಗೆ ಅಂದ್ರೆ ದುಃಖ ಕೊಡ್ತಕ್ಕಂಥವದವಾ ಅನ್ನೋದನ್ನು ಶರಣ್ರಿಂದ ಹೇಳಿಕೊಂಡು ಬರ್ತಾರೆ ಬೇಡ ಒಂದು ಕಡೆಗೆಂದ ದುಃಖ ಕೊಟ್ಟರೆ ಕೊಡುವಲ್ದ ನಾವು ಸಂಪಾದನೆ ಅಂತ ಅಂದ್ರೆ ನಾಳೆ ನಾವು ಸಾಯ್ತಕ್ಕಂಥ ಪ್ರಸಂಗದೊಳಗ ನಾವು ಸತ್ತಿರ್ತಕ್ಕಂಥ ಪ್ರಸಂಗದೊಳಗೆ ಇವೆಲ್ಲ ನಮ್ಮ ಜೊತೆ ಒಳಗೆ ಅಂದ ಬರ್ತವೆ ಏನು ಒತ್ತಿ ಕುಣ ಕೇಳಿದ್ರೆ ಇವು ಯಾವ ಕುಣ ಬರಲ್ಲ ಇದು ಯಾವುದು ಕುಣದ ಬರಂಗಿಲ್ಲ ಮನುಷ್ಯನ ಬದುಕಿನೊಳಗಿಂದ ಶಾಶ್ವತವಾಗಿ ಅಂದ ಇರ್ತಕ್ಕಂಥದ್ದು ಯಾವುದು ಒತ್ತು ಗುಣದ ಕೇಳಿದ್ರೆ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ರೊಕ್ಕ ಅಲ್ಲ ಸಂಪಾದನೆ ಮಾಡಿರ್ತ ಮಾಡಬೇಕಾಗಿರ್ತಕ್ಕಂಥ ಅಲ್ಲ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳಲ್ಲ ಹಾಗಾದ್ರೆ ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಒತ್ತು ಗುಣದ ಕೇಳಿದ್ರೆ ಮಾತು ಮಡಿವಾಳಪ್ಪನವ್ರನ್ನು ಧನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ಕಡ್ಕೋಳ ಮಡಿವಾಳಪ್ಪನವ್ರು ಹಾಡ್ತಾರೆ ಏನಂತಾರೆ ಅವರು ಗಳಿಸಬೇಕೆಂತಾದೋ ಸಂಪತ್ತು ಗಳಿಸ್ಬೇಕು ಎಂಥದ್ದು ಹೊತ್ತು ಗುಣದ ಕೇಳಿದ್ರೆ ಅವರು ಹೇಳ್ತಾರೆ ದನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ನಾವು ಸಂಪತ್ತನ್ನು ಯಾವುದನ್ನ ಗಳಿಸ್ಬೇಕಂತಕೊಂಡು ಕೇಳಿದ್ರ ರೊಕ್ಕದ ಸಂಪದ ಗಳಿಸ್ತೀವಿ ತಿಕೊಂಡಂದ್ರ ಅಣ್ಣ ತಮ್ಮನ ಪಾಲ ಕೇಳ್ತಾರೆ ಬೇಡ ರೊಕ್ಕ ಗಳಿಸ್ತೀವಿ ತಿಕೊಂಡಂದ್ರ ಕಳರು ಕಳತನ ಮಾಡ್ತಾರೆ ಇನ್ನು ಅಣ್ಣ ವೇಳೆ ಅಂದ್ರೆ ನಾವು ನೂರಾರು ಎಕರ ಆಸ್ತಿ ಸಂಪಾದನೆ ಮಾಡಿದ ವ್ಯಕ್ತಿ ಕುಣಂದ್ರ ಏನ್ರಿ ಅಣ್ಣ ತಮ್ಮಂದಿರಿಂದ ಪಾಲ ಕೇಳ್ತಾರೆ ಆದ್ರೆ ಯಾರು ಪಾಲ ಕೇಳಿರ್ಬಾರ ಯಾರು ಕಳತನ ಮಾಡ್ಕೊಂಡು ಹೋಗ್ತಾರಲ್ಲ ಕಳತನ ಮಾಡದ ಮಾಡ್ದಂಗೆ ಹೆಚ್ಚಿಗೆ ಆಗ್ತಕ್ಕಂಥ ಸಂಪತ್ತ ಅದು ಯಾವ ಸಂಪತ್ತ ಅತಿ ಕೂಡ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥ ಸಂಪತ್ತು ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದ ವ್ಯಕ್ತಿ ಕುಣಂದ್ರ ಇದನ್ನು ಯಾರು ಕೂಡ ಪಾಲ ಕೇಳಂಗಿಲ್ಲ ಯಾವ ಕಾಲ್ರು ಕೂಡ ಕಳತನ ಮಾಡೋಂಗಿಲ್ಲ ಇವತ್ತು ನಾನು ನಿಮ್ಮ ಊರಿಗಿಂದ ಪ್ರವಚನದಿಂದ ಹೇಳಕ್ ಬಂದೀನಿ ಎಲ್ಲಿದಿಂದ ಬಂದೀನಿ ಕಮ್ಮಿ ಕಮ್ಮಿ ಒಂದು ಎರಡು ನೂರು ಕಿಲೋಮೀಟರ್ದಿಂದ ನಿಮ್ಮ ಊರಿಗೆ ನಾನು ಪ್ರವಚನ ಹೇಳಕ್ಕಂತ ಬಂದೀನಿ ದೋನ್ಸ ಕಿಲೋಮೀಟರ್ ದಿಂದ ಇಲ್ಲಿ ಬಂದು ನಾನು ನಿಮಗೆ ಪ್ರವಚನ ಮಾಡಕತ್ತೀನಿ ಪ್ರವಚನ ಹೇಳಕತ್ತೀನಿ ನಾನು ಪ್ರವಚನ ಹೇಳಕ್ಕಿನ ತಿಳಂದು ಮಾತ್ರಕ್ಕ ನನ್ನಲ್ಲಿ ಇರ್ತಕ್ಕಂಥ ಸಂಪತ್ತು ಕಮ್ಮಿ ಹಾಕದತ್ತಲ್ಲ ನಿಮ್ಮ ಮುಂದೆ ನಾನು ಪ್ರವಚನ ಹೇಳದಂಗ ಹೇಳ್ದಂಗೆ ನನ್ನಲ್ಲಿ ಸಂಪತ್ತು ಹೆಚ್ಚಿಗೆ ಹಾಕದೆ ಹೊರತಾಗಿ ಕಮ್ಮಿ ಆಗ್ತಕ್ಕಂಥದ್ದಲ್ಲ ಜ್ಞಾನ ಅನ್ತಕ್ಕಂಥದ್ದು ಏನ್ರಿ ಜ್ಞಾನ ವೃದ್ಧಿ ಹಾಕೋತೋಗದೇ ಇದನ್ನ ಯಾರು ಕಳತನ ಮಾಡಕ್ಕೆ ಬರಂಗಿಲ್ಲ ಯಾರು ಒಂದು ಅಣತಮ್ಮರಿಂದ ಪಾಲ ಬರಂಗಿಲ್ಲ ಆ ಸಂಪತ್ತು ಇದು ಜ್ಞಾನ ಅನ್ತಕ್ಕಂಥ ಸಂಪತ್ತ ಈ ಜ್ಞಾನ ಅಂತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಬೇಕಾಗಿತ್ತು ಎಲ್ಲಿ ಸಿಗುತ್ತದೆ ಎತ್ತುಕೊಂಡು ನೀವು ಕೇಳಬಹುದು ಏನ್ರಿ ಇದು ಎಲ್ಲಿ ಸಿಗುತ್ತದೆ ಇದು ಜ್ಞಾನ ಅಂತಕ್ಕಂಥ ಸಂಪತ್ತ ಇದು ಎಲ್ಲಿ ಸಿಗ್ತದ ಎಲ್ಲರ ಸಂತೆ ಒಳಗ ಹುಡುಕುದ್ರಿಂದ ಸಿಗುತ್ತದೆ ಅನ್ರಿ ಕೇಳಿದ್ರೆ ಕೇಳಿದ್ರ ಅಂದ್ರೆ ಸಿಗತಕ್ಕಂಥದಲ್ಲ ಇದು ನಾವು ಎಲ್ಲರಂದ ಲಕ್ಷ ರೂಪಾಯಿ ಗಟ್ಟಲೆ ಕೊಟ್ಟು ನಾವು ತರ್ತೀವಿ ಎತ್ತಿಕೊಂಡು ಮಾರ್ಕೆಟ್ ಮಾರ್ಕೆಟ್ನಾಗ ಸಿಗತಕ್ಕಂಥದಲ್ಲ ಇದು ಇನ್ನಿತರ ಊರಿಗೆ ಗೌಡ್ರ ಬಲಿ ಸಿಗೋದಲ್ಲ ಕುಲಕರ್ಣರ ಬಲಿ ಸಿಗೋದಲ್ಲ ಏನರೀ ಒಬ್ಬ ಒಬ್ಬ ವ್ಯಾಪಾರಿ ಬಲಿ ಸಿಗೋದಲ್ಲ ಒಬ್ಬ ನೌಕರಿ ಮಾಡೋ ಬಳಿ ಸಿಗೋದಲ್ಲ ಈ ಜ್ಞಾನ ಅಂತಕ್ಕಂಥ ಸಂಪತ್ತನ್ನು ನಾವು ಗಳಿಸಬೇಕಾಗಿತ್ತು ಅತ್ತಿ ಇದು ಎಲ್ಲಿ ದೊರೀತದ್ರಿ ಅತ್ತಿ ಕೊಳದ್ರ ಯಾವ ನಮ್ಮ ಕ್ಯಾಡಿಗೆ ಅಪ್ಪ ಒಬ್ಬ ಗುರುವಿನ ಹತ್ರ ಸಿಗ್ತದೆ ಬರ್ತಾಗಿ ಬೇರೆ ಎಲ್ಲಿನೂ ಕೂಡ ಸಿಗ್ತಕ್ಕಂಥದಲ್ಲ ಜ್ಞಾನ ಇದು ಒಬ್ಬ ಗುರುವಿನಿಂದ ಪಡ್ಕೋಬೇಕು ಇದು ಜ್ಞಾನ ಸಂಪತ್ತ ಇದು ಅಲ್ಲಿ ಇಲ್ಲಿಂದ ಕುಂತ್ರಿಂದ ಸಿಗತಲ್ಲ ಒಬ್ಬ ಗುರುವಿನಲ್ಲಿ ಎಂತ ತಾಕತ್ತ ಕೇಳಿದ್ರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಎನೆ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಜೀವನನ್ನ ಶಿವನನ್ನಾಗಿ ಮಾಡ್ತಕ್ಕಂಥ ತಾಕತ್ತ ಇದು ಯಾರ ಹತ್ರ ಐತಿ ಅನ್ನೋದಕ್ಕೆ ಕೇಳಿದ್ರೆ ಒಬ್ಬ ಗುರುವಿನ ಬಿಟ್ಟರೆ ಮತ್ತೆ ಹತ್ರ ಕೊಡೋದಿಲ್ಲ ಅದಕ್ಕಾಗಿ ಹಿಂದ ಪಾರ್ವತಿ ಪರಮಾತ್ಮನಿಗೆ ಒಂದು ಪ್ರಶ್ನೆ ಮಾಡ್ತಾಳೆ ಏನು ಪ್ರಶ್ನೆ ಮಾಡ್ತಾಳೆ ಹೇ ಪರಮಾತ್ಮ ಈ ಭೂಲೋಕದ ಒಳಗಡೆ ಎಷ್ಟು ಜೀವಿಗಳನ್ನು ಸೃಷ್ಟಿ ಮಾಡಿದಿ ಎತ್ತಿ ಕುಣ ಕೇಳೋದು ಪಾರ್ವತಿ ಅಂತ ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಭೂಮಿ ಮೇಲೆ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಜೀವಿಗಳನ್ನು ಹುಡಿಸಿದೆಲ್ಲ ಮತ್ತೆ ಎಟ್ಟು ಜೀವಿಗಳದವತ್ತು ಗುಣದ ಕೇಳಿದಾಗ ಪರಮಾತ್ಮ ಅಂತ ನಾವು ಹುಚ್ಚಿ ಈ ಭೂಲೋಕದ ಒಳಗಿಂದ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡಿ ಎಟ್ಟು ಜೀವಿ ಎಂಬತ್ನಾಲ್ಕು ಚೌರೆ ಅಹಿಸಲಾಕ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡೀನಿ ಅವಾಗಿಂದ ಪಾರ್ವತಿ ಅಟ್ಟಿಗೆಂದ ಬಿಡಲಿಲ್ಲ ಪಾರ್ವತಿ ಒಂದು ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಚೌರೆಯಿಂದ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಈ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಓದ್ತನ್ನುವಂತ ಪ್ರಶ್ನೆ ಮಾಡ್ತಾ ದೊಡ್ಡ ಜೀವಿ ಯಾವದು ಪರಮಾತ್ಮ ಅಂತನ ಹುಚ್ಚಿ ಈ ಎಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವ ಜೀವರಾಶಿಗಳು ಬಹುಶಃ ನಿಮಗೆ ನಾವು ಬರೇ ಮನುಷ್ಯರ ಅಟ್ಟೆ ಹುಟ್ಟಿವೇನು ಈ ಭೂಮಿ ಮೇಲೆ ತಗೊಂಡಾಗ ನಾವು ದಿಮಾಕಿನಾಗ ಏನು ತಿರುಗಾಡ್ತೀವಲ್ಲ ನಾವು ಮನುಷ್ಯರ ಅಟ್ಟೆ ಹುಟ್ಟಿಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ನೀರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಏನರೀ ಮೈ ಬೆವರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ತಾಯಿ ಗರ್ಭದಿಂದ ಹುಡತಕ್ಕಂಥವು ಇಪ್ಪತ್ತೊಂದು ಲಕ್ಷ ಅಂಡಿದಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ಅದಾವೆ ನೋಡಿ ತಾಯಿ ಗರ್ಭದಿಂದ ಹುಡುತಕ್ಕಂಥವು ಜೀವಿಗಳು ಯಾವುವು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಪ್ರಾಣಿಗಳನ್ನು ಮೊದಲು ಮಾಡಿಕೊಂಡು ಇವೆಲ್ಲ ಏನವಲ್ಲ ನಾವೆಲ್ಲ ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು ನೋಡ್ರಿ ಜಗತ್ತು ಸೃಷ್ಟಿ ಎಟ್ಟಿದ್ವು ಅದ ನಾವೆಲ್ಲ ಏನು ಮನುಷ್ಯರ ಮನುಷ್ಯರ ಮೊದಲು ಮಾಡಿಕೊಂಡು ಕೆಲವು ಪ್ರಾಣಿಗಳು ಎಮ್ಮೆ ಕ್ವಾಣ ಇವೇನು ಎತ್ತ ಇಂಥವೆಲ್ಲ ಏನು ಪ್ರಾಣಿಗಳದವಲ್ಲ ಇವು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವು ಇನ್ನು ಕೆಲವೇನದವಲ್ಲ ಅಂಡಿದಿಂದ ಹುಡ್ತವ ತತ್ತಿ ತತ್ತಿ ಅಂತೀವಿ ತತ್ತಿದಿಂದ ಹುಡ್ತಕ್ಕಂಥ ಇಪ್ಪತ್ತೊಂದು ಲಕ್ಷ ಸುಮ್ಮನೆ ನಿಮಗೆ ಹೇಳ್ಬೇಕಾದ್ರೆ ಕೋಳಿ ಗುಬ್ಬಿ ಕಾಗಿ ಇಂಥವೆಲ್ಲ ಏನದವಲ್ಲ ಇವೆಲ್ಲ ತತ್ತಿಯಿಂದ ಹುಡ್ತಕ್ಕಂಥವು ಅಂಡಿಯಿಂದ ಹುಡ್ತಕ್ಕಂಥವು ಇನ್ನು ಆಶ್ಚರ್ಯ ಏನು ಅಂತಕೊಂಡಂದ್ರ ನೀರಿನ ಒಳಗಿಂದ ಹುಡುತಕ್ಕಂಥವು ನೀರಿನಿಂದ ಏನೆಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನ ನೀರಿನಿಂದ ಹುಡುತಾವೆ ಯಾವವು ಸುಮ್ಮನೆ ನಿಮಗೆಂದು ತಿಳಂಗ ಹೇಳಬೇಕುಕೊಂಡ್ರ ಮೀನ ಬೇಡ ಮೀನು ಬಹಳ ದೂರ ಆಯ್ತು ನಮ್ಮ ಊರಾಗೇನು ಕಚ್ಚ ಮಚ್ಚರ್ ಏನದವಲ್ಲ ಮಚ್ಚರ್ ಅದಾವಲ್ರಿ ಇಲ್ರಿ ನೀವು ಮಚ್ಚರ್ ಅಂತೀರಿಲಿ ಕಡೆ ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ ನಮ್ಮ ಕಡೆ ಚೂ ಕಡ ಅಂತಾವ್ ಏನ್ರಿ ಈ ಕಡೆ ನೀವೇನಂತೀರಿ ಮಚ್ಚರ್ ಅಂತೀರಿ ಆ ಕಡೆ ಮುಂದೆ ಹೋದೀವಿ ಅಂದ್ರೆ ಸೊಳ್ಳೆ ಅಂತಾರೆ ಏನು ರೀ ನಮ್ಮ ಬಿಜಾಪುರ ಜಿಲ್ಲಾದಾಗೆ ಅಂದ್ರೆ ಕಡೆ ಹೊಳ ಅಂತಾವ್ ಏನು ಒಂದೊಂದು ಕಡೆದು ಒಂದೊಂದು ಥರದ ಭಾಷೆ ನಿಮ್ಮಲ್ಲೆಲ್ಲ ಮಚ್ಚರ ತಗೊಂಡು ಅಂತೀರಿ ಯಾಕಂದರೆ ನಿಮ್ಮದೆಲ್ಲ ಮರಾಠಿ ಏನ್ರಿ ರೀ ನಿಮ್ಮದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರ್ತಾರೆ ಮಾತಾಡೋದು ಮಾತ್ರ ಕನ್ನಡ ಮಾತಾಡ್ತೀರಾ ಆಟೆ ನೀವೆಲ್ಲ ಮತ್ಸರಿಯ ತಗೊಂಡಂತೀರಲ್ಲ ಇವೆಲ್ಲ ಏನು ಹುಡ್ತಾವಲ್ಲ ಇವು ನೀರಿನಿಂದ ಹುಡ್ತಕ್ಕಂಥವು ನೀರಾಗಿ ಹುಡ್ತಕ್ಕಂಥವು ಇನ್ನು ಕೆಲವಾದವು ನೋಡ್ರಿ ಆಶ್ಚರ್ಯ ಏನು ಅಂತ ತಿಕೊಂಡಂದ್ರೆ ಮೈ ಬೆವ್ರನಿಂದ ಹುಡ್ತವತ್ತ ಇಪ್ಪತ್ತೊಂದು ಲಕ್ಷ ಜೀವಿಗಳು ಇದರಿಂದ ಮೈ ಬೆವ್ರನಿಂದ ಎಲ್ಲ ಪ್ರಾಣಿಗಳ ಮೈ ಬೆವ್ರನಿಂದ ಒಟ್ಟು ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ಹುಡ್ತಾವತ್ತೆ ಆ ಮೈ ಬೆವ್ರನಿಂದ ಅಂಥವು ಯಾವ ಹುಡ್ತಾವ್ರಿ ಅಂತಕೊಂಡು ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ ತಲೆನೇ ಏನ ನೀವೇನಂತೀರ ಅದಕ್ಕೆ ಮರಾಟೆ ತಲೆನೇ ಏನದು ಬೆವ್ರನಿಂದ ಹುಟ್ಟದ ಅದು ಇಂಥ ಬರೀ ಒಂದು ಏನ ಅಲ್ಲ ಇಂಥ ಜೀವಿಗಳನ್ನು ಇಪ್ಪತ್ತೊಂದು ಲಕ್ಷ ಜೀವಿಗಳದಾವೆ ಪರಮಾತ್ಮ ಅಂತಾನೆ ಈ ಎಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳೊಳಗ ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳೊಳಗ ಮನುಷ್ಯ ಜೀವಿ ಅನ್ನತಕ್ಕಂಥವು ಶ್ರೇಷ್ಠ ಅದಾನೆ ಮನುಷ್ಯ ಜೀವಿ ಅಂತಕ್ಕಂಥ ದೊಡ್ಡ ಮಧಾನ ಆತ್ಕೊಂಡಾಗ ಪಾರ್ವತಿಗಿಂದ ಅಟ್ಟೆ ಸಮಾಧಾನ ಆಗಲಿಲ್ಲ ಹಾಗಾದ್ರೆ ಪರಮಾತ್ಮ ಈ ಮನುಷ್ಯರೊಳಗಿಂದ ಯಾರು ದೊಡ್ಡವರು ಹೊತ್ತುಕೊಂಡ ಪ್ರಶ್ನೆ ಮಾಡ್ತಾ ಮನುಷ್ಯರಿಂದ ದೊಡ್ಡವರು ಕರೆ ಮನುಷ್ಯ ಶ್ರೇಷ್ಠ ನಿಜ அதிரா மனுஷரகெந்தொட் யாரும் ஒத்துக்கொண்ட பிரதாக அவங்க பரமாத்மா அந்தானே பார்வதி பரே மனுஷரல்ல எல்லா ஜீவி அல்ல நன்கிந்தல கூட பூலோக்கொழ ஒதானே அவ யாரும் ஒத்துக்கொண்டே கேதிரா சிவபுராணிங்க ஸ்பஷ்டவாக நுரவ்ரதிகம் நுரிகம் நுரிகம் நோடு பரமாத்மேர்த்த மாத்தி இது எல்லாரே மனுஷரொழிகொடமல்ல நனகித்தலு கொடந்த பூமி மேலந்தொடானே அவனு யாரும் வாத்து கொண்ட கேதிர்கிந்த குருவின் விட்ட ஜகத்தினொழிகாரும் தொடவரல்ல ஏன் குருவே சிரேஷ்டனாகிர் தக்கம்மா ஏ யாக்கொட்வாத்து கொண்ட கேத நின் வந்து மாத்தினொழிகழ நான் குருவிகிவ ஆகில வர்த்தது குருவிந்த ப்ரமனாக குருவிந்த விஷ்ணு ஆலக்கதீத் திரிமூர்த்தி குடந்த ஒவ்வொரு ஆலக்கிந்த வரங்கில ಯಾಕ ಮಾನವನನ್ನ ದೇವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬೆಲೆ ಐತೆ ಹೊರತಾಗಿ ಇಲ್ಲದಿದ್ರೆ ಬೇರೆದವ್ರು ಯಾರು ಹತ್ತನ್ನು ಕೊಡೋ ಇಲ್ಲ ಇವತ್ತು ನೀವು ಲಕ್ಷ ಗಂಟೆ ಅಲ್ಲ ಸುಮಾರು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದ ಗುಡಿ ಕಟ್ಟಿರಿ ಕಲ್ಪನೆ ಹೇಳ್ತೀನಿ ನಿಮ್ಗೆ ನೀವು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದ ದೇವಸ್ಥಾನ ಕಟ್ಟಿರಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವರು ಮೂರ್ತಿ ಮಾಡಿಸಿರಿ ಏನ್ರಿ ಮಾಡಿಸಿರಿಲ್ಲ ಈಗರೆ ದೇವರುಗಳು ಎಲ್ಲ ಕಡೆ ಹೆಚ್ಚಾಗ್ಯಾವ ನಿಮ್ಮ ಕಡೆ ಅದಾವೇನೆಲ್ಲೋ ಗೊತ್ತಿಲ್ಲ ನಮ್ಮ ಕಡೆ ಭಾಳ ದೇವ್ರುಗಳು ದೇವರ ಗಲ್ಲಿಗೆ ಒಂದೊಂದು ದೇವರ ಅದಕ್ಕೆ ಮತ್ತೆ ಹೊಡೆದಾಡೋದು ಇದು ನನ್ನ ದೇವರು ಶ್ರೇಷ್ಠ ಇದು ನಿನ್ನ ದೇವರು ಶ್ರೇಷ್ಠ ಜಗತ್ತಿನ ದೇವ್ರಗಳು ಭಾಳ ನಮ್ಮಲ್ಲಿ ಒಂದು ದೇವ್ರಾಗ್ಯದ ನಮ್ಮೂರಾಗ ಅದು ಹುಡುಗ ಏನು ತಾಯಿ ಏನು ಮಾಡ್ಯಾಳ ಅಂಗಡಿಗೆ ಹೋಗಿ ಕುಂಕುಮ ತೊಗೊಂಬ ಅತ್ಕೊಂಡು ಹೇಳಿ ಕಳಿಸ್ಯಾಳು ದುಖಾನಕ್ಕೆ ಹೋಗ್ಯಂದ ಕುಂಕುಮ ತೊಂಬ ಪಾಪದ ಹುಡುಗನ ಕುಂಕುಮ ತರ್ಲಿಕ್ಕಿಂತ ಹೋಗ್ಯದ ಕುಂಕುಮ ಚೀಟ್ ಕಟ್ಕೊಂಡದ ಏನು ರೀ ಕುಂಕಮ್ ಚೀಟ್ ಕಟ್ಟಿ ಕೊಟ್ಟು ನಾವು ಅಂಗಡಿಯೇ ಮತ್ತೆ ತೊಗೊಂಡು ಬರ್ಲಿಕ್ಕತ್ತದ ಆ ಕಡೆ ಕಡೆ ನೋಡ್ಕೊತ ಬರೋದ್ರೆ ಕಲ್ಲಿಗೆ ಅಂದ ಎಡವಿ ಅದ ಎಡವೆ ಅಂದರೆ ಕೆಳಗೆ ಬಿತ್ತದು ಬಿದ್ದ ಇವನ ಕೈಯನ್ನು ಕುಂಕಮ್ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು ಬಿದ್ದ ಬಳಕೆಂದು ಅದು ಹುಡುಗಿ ಏನು ಮಾಡ್ತದ ತನ್ನ ಕೈ ಏಟು ಬರ್ತದೆ ಆಟ ಬಳ್ಕೊಂಡು ಮತ್ತೆ ಕಾಗದಾಗ ಹಾಕ್ಕೊಂಡು ಕಟ್ಕೊಂಡೆಂದು ಮನೆಗೆ ಬತ್ತು ಇದು ಈ ಕಡೆ ಬರೋದ್ರಾಗೆಂದ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಲ್ಲ ಹುಡುಗ ಆ ಹುಡುಗನ ಹಿಂದೆ ಒಬ್ಬಕ್ಕೆ ಬಂದು ಬರೋದ್ರಾಗೆಂದ ಅದು ಕುಂಕುಮ ಕಲ್ಲಿನ ಬಿದ್ದಿದ್ದು ನೋಡಲ್ಲ ವಾತ್ಲಕ್ಕೆ ಈಕಿ ನಮಸ್ಕಾರ ಮಾಡಿದ್ದು ಆಕಿ ನೋಡಲು ಅಕ್ಕಿ ಮನೆಗೆ ಹೋಗಿ ಅಂದ ಎರಡು ಊದಿನ ಕಡ್ಡಿ ಎಣ್ಣೆ ತೊಗೊಂಬಲ್ ತೊಗೊಂಬಂದ ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡಿ ಚೂಸಿದ್ಲು ಏನು ರೀ ಇದು ಇಡೀ ಊರು ಮನೆ ಇವ್ರು ನೋಡಂದ್ರೆ ಇಡೀ ಊರು ಮಂದಿನ ಚಲೋ ಬಿಡ್ತು ಊದಿನ ಕಡಿ ತರೋದು ಎಣ್ಣೆ ಹಾಕೋದು ಪೂಜೆ ಮಾಡೋದು ಯಾವಾಗಿಂದ ಇಟ್ಟೆಲ್ಲ ಚಲವಾಯಿತು ಚಲವಾದ ಚಲೋ ಆದ ಮತ್ತೆ ಇದು ಮತ್ತು ಹಂಗೆ ಹಂಗೆ ರೀ ಮತ್ತು ಅದಕ್ಕೆ ಪೂಜೆ ಹೋಗಿ ಪೂಜಾರಿ ಇಟ್ಟರು ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿ ಇಟ್ಟರು ಯಾವ ದೇವ್ರಿದು ಇದು ನಡ ಊರಾಗೆಂದಾಗ ಬಿದ್ದಿತ್ತಿದವು ಏನ್ರೀ ನಡ ಊರಾಗೆಂದ ಬಿದ್ದಿತ್ತು ಆ ಕಲ್ಲಿನ ಮ್ಯಾಗೆ ಕುಂಕುಮ ಬಿದ್ದಿತ್ತಲ್ಲ ನಡ ಊರಾಗೆಂದ ಬಿದ್ದಕ್ಕೆ ಕೂಕಂಬಿದ್ದಕ್ಕೆ ಈಗ ನಡೂರಕ್ಕೆ ಸರ್ ಇಟ್ಟರೆ ಆಕೆ ನಡೂರಕ್ಕೆ ಹತ್ತ ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿಗಿಟ್ರು ಇಟ್ಟರು ಏನ್ರಿ ಅದಕ್ಕೆ ಗುಡಿನ ಕಟ್ಟಿದ್ರು ನಡ ಊರಾಗ ನಡ ಊರಾಗಂದಾಗ ಗುಡಿ ಕಟ್ಟಿದ್ರು ಅವ ಪೂಜೆ ಮಾಡ ಕೂದಲ ಬಿಟ್ಟ ಅವನು ಮೈಯಾಗೆಂದಾಕಿ ನಡೂರಕ್ಕೆ ಬರ್ಲಕ್ಕ ಏನ್ರಿ ನಿಮ್ಮ ಕಡೆ ಹೇಳಿಕೆ ಹೇಳೋರು ಅದರನ್ನಿಲ್ಲ ನಮ್ಮ ಊರಾಗೆ ಬರ್ಲಕ್ಕತ್ತಳ ನಾವು ಕ್ಯಾಡಿಗೆ ಅಪ್ಪುಗಳು ಸನ್ಯಾಸಿಯಾಗಿ ನಲ್ವತ್ತು ವರ್ಷ ಆಯಿತು ಮುಂಜಾನೆ ಮೂರು ಸಾರಿ ಜಳಕ ಮಾಡೇ ಮಾಡ್ತೀವಿ ಪೂಜೆ ಮಾಡ್ಕೊಂಡೇ ಮಾಡ್ಕೊತೀವಿ ಒಂದು ದೇವರು ಮಯ್ಯ ಬರಲ್ಲ ನಾವು ಹೇಳಿಕೆ ಹೇಳ್ಬೇಕತ್ತೀವಿ ಹೇಳಿಕೆ ಹೇಳೋರು ರೊಕ್ಕ ಭಾಳ ಕೊಡ್ತೀರಾ ನೀವು ಪ್ರವಚನ ಹೇಳೋರು ಕೊಡೋಲ್ಲ ಹೇಳಿಕೆ ಹೇಳಿ ಅವರು ಹೇಳಿಕೆ ಭಾರಿ ಚೆಂದ ಹೇಳ್ತಿರ್ತಾರೆ ಈ ಕಡೆ ಹೇಳೋ ಗೊತ್ತಿಲ್ಲ ನಮ್ಮ ಕಡೆ ನೋಡ್ಬೇಕು ಯಾರೇ ಶ್ರೀಮಂತರು ಲೇ ಅವು ಸೀರೆ ಕೇಳೋಣ ಯಾವತ್ತು ತರ್ತೀನಿ ಅವತ್ತು ತಂದೆ ಬಿಟ್ಟಿನ ಏನ್ರಿ ಹಂಗೆ ಅವ ಪಾಪ ಹೋಗಿ ಸೀರೆ ತಂದು ಕೊಟ್ನೆ ಈ ಅವು ಕೇಳಿಲೆ ನಡುಕಿ ಅವನು ಮನೆ ಹೆಣತಿ ಗುಂಬಿರ್ತಾಳೆ ಸೀರೆ ತೊಂಬ ತಂದು ಆ ಮನೆ ಹೆಣ್ದು ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವರು ಬರ್ತಾನೆ ನೋಡ್ರಿ ಯಾರು ಶ್ರೀಮಂತರು ನೋಡಿದ ಅವನು ಅವ್ರಿಗೆ ನಗು ಬರಬಾರ್ದಳು ಕೂದಲೇ ಹಾಕಿಬಿಟ್ಟಿರ್ತಾರೆ ಕೂದಲೇ ಮಾರಿಗೆ ಹಾಕಿರ್ತಾರೆ ನಾಚಿಗೆ ಬರಬಾರ್ದು ಯಾವಾಗೇನು ಕೂದಲ ಮಾರಿಗೆ ಹಾಕಿಲ್ಲ ಅವು ನತ್ನಿ ಕೇಳಲ್ಲ ನತ್ನಿ ಆಗಿಂದ ನತ್ತಿನೇ ಯಾಕೆ ಇದನ್ನು ಇದನ್ನ ಹೇಳಕೊಂಡು ಕೇಳಿದ್ರೆ ಬಹುಶಃ ನೂರಕ್ಕಿಂತ ಎಂಬತ್ತು ಪರ್ಸೆಂಟ್ ಜನ ಇಂಥ ದೇವರುಗಳು ಹೆಚ್ಚಾಗಿ ಅವನಿಗೊಂಡ ಒಂದೊಂದು ದೇವರ ಗಲ್ಲಿಗೆ ಒಂದೊಂದು ದೇವರ ಎನ್ರಿ ನಾವು ಶರಣರ ಮಾತುಗಳನ್ನು ನಾವು ಕೂಡ ಮರ್ತು ಬಿಟ್ಟಿವಿ ಅವರು ಶರಣ್ರ್ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಪರಮ ಪತಿರುತಿಗೆ ಗಂಡನೊಬ್ಬ ಒಬ್ಬ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ಬನೇ ಹೆಂಗನೋ ಈ ಜಗತ್ತಿನೊಳಗಿಂದ ಹುಟ್ಟಿರ್ತಕ್ಕಂಥ ಜೀವಿಗಳಿಗೆ ಪರಮಾತ್ಮ ಒಬ್ಬನೇ ನೀವು ಹೆಸರು ಏನಾದರೂ ಕರಿ ಇಲ್ಲೇ ನೋಡ್ರಿ ಈಗ ಅದು ಪರಮೇಶ್ವರ ಗುಡಿ ಇದು ಮಲ್ಲಯ್ಯನ ಗುಡಿ ಮಲ್ಲಯ್ಯಾರು ಪರಮೇಶ್ವರ ಯಾರು ಯಾರ್ರೀ ನಿಮ್ಮ ಅತ್ತಿ ಮಗಾನವ ಏನ್ರಿ ಪರಮೇಶ್ವರ ಸೋದರ ஹெசர் வந்தே ஹெசர் அந்த பேர் பேர் அதாவ பரமேஸ்வரர் அந்த கூட பரமாத்மனே மல்லைய அந்த கூட பரமாத்மனே நீசரின கருதும் கூட அது பரமாத்ம ஒே முட்டது வர்த்தாக ஜகத்தினொழிக சாகி தேவருகள் ஏன் தேவ் கூட இல்ல தன்ன தான தானே தானே அப்பிரமண கூடல இத்தங்கன்னா பகவந்த பாபனே அது ನಾವೆಲ್ಲ ಏನು ಮಾಡಕತ್ತೀವಿ ಪರಮೇಶ್ವರ ಪರಮೇಶ್ವರದ ಕರಿತೀವಿ ಮಲ್ಲಯ್ಯದ ಕರಿತೀವಿ ಯಾರ ಬಸವಣ್ಣಾಥ್ ಕೂಡ ಕರೀತಾರ ಯಾರು ರೇಣುಕಾಚಾರ್ಯದ ಕೂಡ ಕರೀತಾರ ಯಾರೆಂದ ಸಂಗಮನಾಥ ಅಂತಾರೆ ಯಾರ ತಮ್ಮ ಮನಸ್ಸಿಗೆಂದ ತಮ್ಮ ಭಕ್ತಿ ಯಾವ ಹೆಸರಿನೊಳಗಿರ್ತದೋ ಆ ಹೆಸರಿನಿಂದ ಕರಿವಲ್ರಾಕ ಆದ್ರ ಇರ್ತಕ್ಕಂಥ ಭಗವಂತ ಒಬ್ಬನೇ ಇನ್ನು ಯಾವುದೇ ಹೆಸರಿನಿಂದ ಕೂಗಿದ್ರು ಹೋಗಿ ಮುಟ್ಟದ ಒಬ್ಬನಿಗೆ ಅವನಿಗೆ ಆಕಾರ ಇಲ್ಲ ಅವನಿಗೆ ರೂಪಿಲ್ಲ ಅವ ನಮ್ಮ ನಿಮ್ಮ ತಿರುಗಾಡವಲ್ಲ ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಪರಮಾತ್ಮ ನಮ್ಮ ಒಳಗೆ ಅದಾನ ಹೇತ್ರಿ ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನನ್ನು ನಾವು ಹೊರಗೆ ಹುಡುಕಲಕ್ಕತ್ತೀವಿ ನಮ್ಮ ಒಳಗೆ ಅನ್ನ ಪರಮಾತ್ಮ ಒಂದು ವೇಳೆಯಿಂದ ಪರಮಾತ್ಮ ಇರಲಿಲ್ಲ ಅಂತ ಗುಣ ನಾವು ಪ್ರವಚನ ಮಾಡಕ್ಕೆ ಬರ್ತಿದ್ದಿಲ್ಲ ಒಂದು ವೇಳೆ ನಿಮ್ಮಲ್ಲಿಂದ ಪರಮಾತ್ಮ ಇರಲಿಲ್ಲ ನೀವು ಪ್ರವಚನ ಕೇಳಕ್ಕೆ ಬರ್ತಿದ್ದಿಲ್ಲ ಜಗತ್ತಿನ ಒಂದು ಹುಲ್ಲು ಕಟ್ಟಿ ಒಳಗನ್ನು ಕೂಡ ಪರಮಾತ್ಮದಾನೆ ಪರಮಾತ್ಮ ಹುಲ್ಲು ಕಟ್ಟಿ ಒಳಗಿಲ್ಲ ಹುಲ್ಲು ಕಟ್ಟಿನ ಕೂಡ ಅಳಿಗಾಡ್ತಿದ್ದಿಲ್ಲ ಹುಲ್ಲು ಕಟ್ಟಿನ ಕೂಡ ಹಚ್ಚಗೆ ಇರ್ತಿದ್ದಿಲ್ಲ ಬೆಳೀತಿದ್ದಿಲ್ಲ ಅದ್ರ ಒಳಗೆ ಪರಮಾತ್ಮ ಪರಮಾತ್ಮ ಹತ್ತಿ ಕುಣಂದೆ ಆ ಹುಲ್ಲು ಕಡ್ಡಿನ ಕೂಡ ಬೆಳಿಗ್ಲಿ ಕತ್ತಿ ಅದ ಕಲ್ಪನೆ ಇರಲಿ ಮಗ ನೀವು ಜೋಳ ಬಿತ್ತೀರಿ ಬೇರೆ ಕಡ್ಲಿ ಬಿತ್ತೀರಿ ನೀವು ಬಿತ್ತುವಂತ ಕಡ್ಲಿ ಅಂದ್ರೆ ಹಿಂಗ ಸೀದನೆ ಬಿತ್ತುವಾಗ ಬಿತ್ತಂಗಿಲ್ಲ ಅಲ್ಲಿ ಕುರಿಗಿ ಮೇಲೆ ಏನ್ರಿ ಸೀದಾ ಬಿತ್ತಿರೇನು ನೀವು ಅಯ್ಯ ಹಿಂಗೆ ಇರಬೇಕಂತಕೊಂಡು ಬಿತ್ತಿರೇ ನೀವು ಸುಮ್ ಕೈಗೆ ಹೆಂಗೆ ಬರ್ತಾ ಹಂಗೆ ತೋಣ ಅಂತ ಬಿತ್ಕೊ ತೋಯ್ ಬಿಡ್ತೀವಿ ಕಡ್ಲಿ ಕಾಳಿ ಕೆಳಗರೆ ಮಾರಿ ಮಾಡಿ ಬಿದ್ದಿರ್ತದೆ ಮೇಲರೆ ಮಾಡಿ ಮಾರಿ ಮಾಡಿ ಬಿದ್ದಿರ್ತದೆ ಅಡ್ಡರೆ ಬಿದ್ದಿರ್ತದೆ ಹೆಂಗರ ಬಿದ್ದಿರ್ತದೆ ಆದ್ರೆ ಬೆಳಿ ಬರೋದು ಮಾತ್ರ ಏನ್ರಿ ಜ್ವಾಳ ನೀವು ಹೆಂಗನು ಬಿತ್ತಿರ್ತೀರಿ ಆದ್ರೆ ಬೆಳಿ ಬರೋದು ಮಾತ್ರ ಸೀದನೇ ಬರ್ತದಿಲ್ಲ ಯಾಕೆ ಬರ್ತದ ಅತ್ತು ಕುಣದ ಕೇಳಿದ್ರೆ ಅದ್ರ ಒಳಗಿಂದ ಭಗವಂತ ಅದನ ಆ ಭಗವಂತನೇ ಅದಕ್ಕೆ ಬೆಳೆಸಬೇಕೆ ಹೊರತಾಗಿ ನಾವು ನೀವು ಯಾರು ಕೂಡ ಬೆಳೆಸಲಿಕ್ಕೆ ಆಗಂಗಿಲ್ಲ ಹೇಳ್ತಾನಿಲ್ಲ ಶರಣರ ಒಂದು ಮಾತು ಹೇಳ್ತಾರೆ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿರ ಅಮನಾಥ ನೋಡು ಪರಮಾತ್ಮ ಇದು ಎಲ್ಲಾನು ಕೂಡ ಕೊಟ್ಟಿದ್ದ ಪರಮಾತ್ಮನೇ ನಮ್ಮ ಕಣ್ಣಿಗೆಂದ ಕಾಣಂಗಿಲ್ಲ ಏನ್ರಿ ಭೂಮಿ ಕೊಟ್ಟವ ಪರಮಾತ್ಮ ಅನ್ನ ಕೊಟ್ಟವ ಪರಮಾತ್ಮ ನೀರು ಕೊಟ್ಟವ ಪರಮಾತ್ಮ ಬೇಡ ಅಟ್ಟಿ ಎಲ್ಲ ನಮ್ಮನ್ನು ನಮ್ಮ ಈ ಈ ಜೀವನ ಶರೀರ ಅಂತ ಕೊಟ್ಟವನೇ ಪರಮಾತ್ಮ ನೋಡ್ರಿ ಎಷ್ಟು ಚೆಂದಕ್ಕೆ ನಾ ಭಗವಂತನ್ ಬಲಿ ಎಂತ ಕಲಿಯೋದು ಈಗಿಲ್ಲಿ ಮಲ್ಲೈನ ಗುಡಿಯಾಗಿಂದು ಹೋಗಿ ನೋಡಿದ್ವಿ ಏನ್ರಿ ಮೂರ್ತಿ ಎಷ್ಟು ಚಂದ ಮಾಡ್ರಿಪ್ಪ ಎಷ್ಟು ಚಂದ ಚೆಂದ ರಾತ್ರಿ ರಾತ್ ಅಪ್ಪವ್ರು ಅಂದರು ಭಾಳ ಲಕ್ಷಣ ಆಗೈತಿಪ್ಪ ಮೂರ್ತಿ ಎಷ್ಟು ಚಂದ ಮಾಡ್ಯಾರ ಆತ್ ತೊಗೊಂಡು ಹಿಂಗೆ ವರ್ಣನೆ ಮಾಡಿದ್ರಲ್ಲ ಈ ಮೂರ್ತಿಗಳನ್ನು ಚೆನ್ನಾಗಿ ಚೆನ್ನಾಗ್ಯ ತಯಾರಿ ಮಾಡ್ಯನ್ರಿ ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ